Thimarodi ಅವ್ರ ಜೊತೆಗೆ ಇದ್ದ ಮೂರು ಜನರಿಗೂ ಕೂಡ ಸೌಜನ್ಯ ಹೋರಾಟಗಾರನ ಜೈಲಿಗೆ ಹಾಕಿದ್ದಾರೆ. ಆಡಳಿತ ಅಂತೂ ಸಂಪೂರ್ಣವಾಗಿ ಕುಸಿದು ಹೋಗಿದೆ ಅಂತ ಪೂರ್ತಿ ಇಡೀ ರಾಜ್ಯ ನಕಲಿ ದೇವಮಾನವನ ಸುಳ್ಳಿನ ಸಾಮ್ರಾಜ್ಯ ಆಗಿದೆ. ಎಲ್ರಿಗೂ ನಮಸ್ತೆ. ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಎರಡು ಜಿಲ್ಲೆಯ ಪೊಲೀಸರು, ಅದರಲ್ಲಿ SP ಸಮೇತ SPಗಳು, DSPಗಳು ಎಲ್ಲರೂ ಬಂದು ಬರೀ 35(3) ಅಲ್ಲಿರುವ ಒಂದು ನೋಟಿಸನ್ನು ಜಾರಿ ಮಾಡ್ತೇವೆ ಅಂತ ಹೇಳಿ ಕಾನೂನು ಬಾಹಿರವಾಗಿ ಕೋರ್ಟ್ ಕಂಟೆಂಪ್ಟ್ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಅದಾದ ನಂತರ ನಿನ್ನೆ ಅಲ್ಲಿ ಅವರು ಬಂದಾಗ, ಅರೆಸ್ಟ್ ಮಾಡೋದಕ್ಕೆ ಬಂದಾಗ, ಇದು ಕಾನೂನು ಬಾಹಿರ ಸರ್, ಇದು ಏನು ಅಂತ ಜಸ್ಟ್ ಹಂಗೆ ವಿಚಾರಣೆ ಮಾಡಿದ್ದಕ್ಕೆ ಮತ್ತೆ ಒನ್ಸ್ ಅಗೇನ್ ಇವತ್ತು ನಮ್ಮ ಮೇಲೆ, ನನ್ನ ಮೇಲೆ, Girish Mattannanavar, Mahesh Shetty Thimarodi ಮತ್ತು ಜಯಂತ್ ಟಿ ಅವರ ಮೇಲೆ ಒನ್ಸ್ ಅಗೇನ್ ಕಾನೂನು ಬಾಹಿರವಾಗಿ ಕೇಸನ್ನ ರಿಜಿಸ್ಟರ್ ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಎಲ್ಲಾ ಸಿದ್ಧತೆಯನ್ನ ನಡೆಸ್ಕೊಂಡಿದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಬ್ರಹ್ಮಾವರದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪ್ರಕರಣ, BL Santosh ಅವರು ಒಬ್ಬ ಸಂಘದ ಪ್ರಮುಖರಾಗಿ ಹಿಂದೂ ಹೆಣ್ಮಕ್ಳಿಗೆ ರಕ್ಷಣೆಗೆ ಬರಬೇಕಾಗಿತ್ತು. ಅದ್ರ ಬದಲಾಗಿ ಅತ್ಯಾಚಾರಿಗಳ ಪರವಾಗಿ ಯಾಕೆ ನೀವು ನಿಂತ್ಕೊಂಡಿದ್ದೀರಿ ಅಂತ ಕೇಳಿದ್ದಕ್ಕೆ ಇನ್ಯಾರೋ ಥರ್ಡ್ ಪರ್ಸನ್ ಒಬ್ರು ಮೂರನೇ ವ್ಯಕ್ತಿ ಬ್ರಹ್ಮಾವರದಲ್ಲಿ ದೂರನ್ನ ದಾಖಲ ಮಾಡ್ತಾರೆ. ಠಾಣೆಗೆ ಅಪಿಯರ್ ಆಗೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಅವಕಾಶನೇ ಕೊಡಲ್ಲ. ಅವಕಾಶ ಕೊಡದೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇವ್ರು ಯಾವ ರೀತಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭೀಮಾನೆ ಸುಳ್ಳು, ಶವ ಹುತ್ತಿದ್ದೆ ಸುಳ್ಳು, ಅದಕ್ಕೆ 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 ಅದು ತಪ್ಪಾಗಿದೆ, ಅದ್ರ ಸಲುವಾಗಿ ಅರೆಸ್ಟ್ ಮಾಡಿದ್ದಾರೆ, ಆ ರೀತಿ ಒಂದು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಈಗೇನಾಗಿದೆ, ಇಡೀ ರಾಜ್ಯದಲ್ಲಿ ಈ ನಕಲಿ ದೇವಮಾನವನ ಸುಳ್ಳಿನ ಸಾಮ್ರಾಜ್ಯ ಸೃಷ್ಟಿಯಾಗ್ಬಿಟ್ಟಿದೆ. ಈ ಟ್ರೋಲ್ ಪೇಜಸ್ಗಳನ್ನ ಎಲ್ಲಾರನ್ನೂ ಕೂಡ ಖರೀದಿ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ. ಯಾರು ನ್ಯಾಯಯುತವಾಗಿ ಮಾತಾಡ್ತಾ ಇದ್ದಾರೆ ಅವ್ರದ್ದು ಹೆದರ್ಸಿ, ಅವರು ಹೆಂಡತಿ ಮಕ್ಕಳ ಕಡೆ ಹೆದರ್ಸಿ, ಹೆದರಿಕೆ ಹಾಕಿ ಎಲ್ಲವನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಹಿಂಗಾಗಿ ಈ ಪೂರ್ತಿ ಇಡೀ ರಾಜ್ಯ ನಕಲಿ ದೇವಮಾನವನ ಸುಳ್ಳಿನ ಸಾಮ್ರಾಜ್ಯ ಆಗಿದೆ. ಪೊಲೀಸರು ಕೂಡ ಯಾಕೆ ಹಂಗ್ ಮಾಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಸುಖ ಸುಮ್ಮನೆ ನೋಡಿ, ನಿನ್ನೆ ಮೂರು ಜನ ಅಲ್ಲಿ ಇದ್ದಾಗ ಗಾಡಿ ಟಚ್ ಆಗುತ್ತೆ, ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಕೇಸ್ ರಿಜಿಸ್ಟರ್ ಮಾಡಿ ಮೂರು ಜನರನ್ನ ಜೈಲಿಗೆ ಹಾಕಿದ್ದಾರೆ. ಒನ್ಸ್ ಅಗೇನ್ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆಗಿದ್ದಾನೆ, ಮೂರು ಜನರಿಗೂ ಕೂಡ ಸೌಜನ್ಯ ಹೋರಾಟಗಾರನ ಜೈಲಿಗೆ ಹಾಕಿದ್ದಾರೆ. ಮತ್ತೆ ನಿನ್ನೆ ಸಹಕಾರ ಕೊಟ್ಟರು ಕೂಡ ಮತ್ತೆ ಕೇಸ್ ಹಾಕಿದ್ದಾರೆ ಮೂರು ಜನರ ಮೇಲೆ, ಜಯಂತ್ ಟಿ, ನಾನು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ. ಆಡಳಿತ ಅಂತೂ ಸಂಪೂರ್ಣವಾಗಿ ಕುಸಿದು ಹೋಗಿದೆ ಅಂತ.